ಮಾಜಿ ಮುಖ್ಯಮಂತ್ರಿಗಳಾದಂಥ KengalHanumanthaiahನವರ ಜನ್ಮದಿನ ಇವತ್ತು. ಆ ಜನ್ಮದಿನವನ್ನು ಪ್ರತಿ ವರ್ಷ ಸರ್ಕಾರ ಅವರನ್ನು ಸ್ಮರಣೆ ಮಾಡಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. KengalHanumanthaiahನವರು ರಾಮನಗರ ಜಿಲ್ಲೆಯವರು. ಜೊತೆಗೆ ಸಂವಿಧಾನ ಬಂದ ಮೇಲೆ ಮುಖ್ಯಮಂತ್ರಿ ಆಗಿದ್ದವರು. ಅವ್ರ ಕಾಲದಲ್ಲಿ ಅವರು ಸಾರ್ವತ್ರಿಕ ಚುನಾವಣೆ ನಡೆದು ಆ ಚುನಾವಣೆಯಲ್ಲಿ ಗೆದ್ದು ಶಾಸಕಾಂಗ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿ ಆಗಿದ್ದರು. ಇವತ್ತು ಈ ವಿಧಾನಸೌಧ ಇದೆಯಲ್ಲ, ನಾವು ವಿಧಾನಸಭೆ ನಡೆಸ್ತಾ ಇದೆಯಲ್ಲ, ಈ ವಿಧಾನಸಭೆಯನ್ನು ಕಟ್ಟಿಸಿದವರು KengalHanumanthaiahನವರು. ಆದರೆ ದುರ್ದೈವ ಅದ್ರ ಉದ್ಘಾಟನೆ ಮಾಡಲಿಕ್ಕೆ ಬಿಡಲಿಲ್ಲ ಅನ್ನತಕ್ಕಂಥದ್ದು ಇವತ್ತಿಗೂ ಇದೆ.
ಮುಖ್ಯಮಂತ್ರಿ
ಆದರೆ KengalHanumanthaiahನವರು ಒಬ್ಬ ದಕ್ಷ ಆಡಳಿತಗಾರರು. karnataka ವನ್ನು ಆ karnataka ವನ್ನು ಅತ್ಯಂತ ದಕ್ಷತೆಯಿಂದ ಸುಮಾರು ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ, ನಾಲ್ಕೂವರೆ ವರ್ಷ
Four and half years, ನಾಲ್ಕು ವರ್ಷ.
ದಕ್ಷತೆಯಿಂದ ಆಳದಂಥವ್ರು. ಅವರು ಅವರ ಆಡಳಿತ ಇದೆಯಲ್ಲ, ಅದೆಲ್ರಿಗೂ ಎಲ್ಲ ನಮಗೆಲ್ರಿಗೂ ಕೂಡ ಮಾದರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಧಾನಸೌಧದಲ್ಲಿ ಪೂರ್ವ ಭಾಗ ದಿಕ್ಕಿನಲ್ಲಿ ಜನರ ಕೆಲಸ ದೇವರ ಕೆಲಸ ಅಂತ,
ಸರ್ಕಾರಿ ಕೆಲಸ,
ಸರ್ಕಾರದ ಕೆಲಸ
ಆ ಸರ್ಕಾರದ ಕೆಲಸ
ಸರ್ಕಾರಿ ಕೆಲಸ.
ದೇವ್ರ ಕೆಲಸ.
ಎರಡೂ ಒಂದೇ, ಜನರ ಕೆಲಸ ಅಂದ್ರೂ ಒಂದೇ, ಸರ್ಕಾರದ ಕೆಲಸ ಅಂದ್ರೂ ಒಂದೇ.
ಎರಡು ಒಂದೇ.
ಸರ್ಕಾರದ ಕೆಲಸ ದೇವರ ಕೆಲಸ, ದೇವರ ಕೆಲಸ ಅಂತ ಹೇಳ್ತಾ ಇದ್ರು. ಜನಸೇವೆಯೇ ಜನಾರ್ದನ ಸೇವೆ ಅಂತ ಅದರ ಅರ್ಥ. ಜನಸೇವೆಯೇ ಜನಾರ್ದನ ಸೇವೆ ಅಂತ. ಸೊ ಅದರಲ್ಲಿ ಬದ್ಧತೆಯಿಂದ ಕೆಲಸ ಮಾಡಿದಂಥವ್ರು. ಸರ್ಕಾರದ ಕೆಲಸ ಮಾಡಬೇಕಾದ್ರೆ ಅತ್ಯಂತ ನಿಷ್ಠುರವಾಗಿ ಆಡಳಿತ ನಡೆಸಿದಂಥವ್ರು. ಅವರನ್ನು ಇವತ್ತು karnataka ಏಕೀಕರಣಕ್ಕೆ ಶ್ರಮಿಸಿದಂಥವ್ರು. karnataka ಏಕೀ ದೇಶದಲ್ಲಿ karnataka ಏಕೀಕರಣ ಆಗಲಿಕ್ಕೆ ಅವರು ಹಳೆ ಮೈಸೂರವರಾದರೂ ಕೂಡ ಏಕೀಕರಣ ಆಗಬೇಕು ಅಂತಕ್ಕಂಥದ್ರಲ್ಲಿ ಏಕೀಕರಣದಲ್ಲಿ ಭಾಗವಹಿಸಿದರು. ಅದರ ವಿಶಾಲ karnataka ಆಗಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಅವರು ತತ್ವ ಆದರ್ಶಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ನಮಗೆ ಮಾದರಿಗಳು, ಮಾದರಿ ಅಂಥೇಳಿ ಇವತ್ತು ಅವರನ್ನು ಸ್ಮರಿಸ್ಕೊಂಡು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸರ್ಕಾರದ ವತಿಯಿಂದ, ಏಳು ಕೋಟಿ ಜನರ ವತಿಯಿಂದ ಮಾಡ್ತಾ ಇದ್ದೀವಿ.
ಸರ್, ಈಶ್ವರಪ್ಪನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸರ್.
ಹೇಳಿ
ಆ
ನನ್ನನ್ನು ಅರೆಸ್ಟ್
ತಿರುಚಲಾಗಿದೆ
ಈಶ್ವರಪ್ಪರು ಮಾತಾಡಲ್ಲಪ್ಪ ನಾನು.
ಮಾಡಲಿ,
ಸುಮ್ಮನೆ ನೀವು ಈಶ್ವರಪ್ಪರು ಅವ್ರು ಹಿಂಗೆ ಹೇಳಿದ್ರು, ಆ ಈಶ್ವರಪ್ಪ ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳಿದ್ರು, ಇದನ್ನೇನ ಇದೇ ಇದೇ
ಅಲ್ಲ, ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಸರ್, ನೀವು ಕಾನೂನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ರಿ.
ಅವ್ರು ಹೇಳಿದ್ರೆ ಹೇಳ್ತಾರೆ. ಕಾನೂನು ಕಾನೂನು ಏನು ಮಾಡಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ.
ಬಜೆಟ್ ಎಲ್ಲ ಬಜೆಟ್ ಮೇಲೆ ಬಂದ ಮೇಲೆ ಗೊತ್ತಾಗುತ್ತೆ.
ಆಮೇಲೆ ಆಮೇಲೆ.